Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿದೆ. ಹೌದು, ಮಾರ್ವಾಡಿಯವರು ಮಾಡುವಂತಹ ಒಂದು ಚಮತ್ಕಾರನ ನಾವು ಮಾಡಿದ್ರೆ ಇದು ನಿಜನಾ ಸುಳ್ಳ, ಇದು ನಮಗೆ ಲಕ್ಷ್ಮಿ ಆಗಮನ ಆಗುತ್ತಾ ಅನ್ನೋದು ತುಂಬ ಜನ ನನಗೆ ಒಂದು ಕ್ವಶನ್ ಮಾಡಿದ್ದಾರೆ. ಹಾಗಾಗಿ ಆ ಕ್ವಶನ್ಗೆ ಇವತ್ತು ಆನ್ಸರ್ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ಅದಕ್ಕೆ ಏನೆಲ್ಲ ಉಪಯೋಗಿಸ್ತೀವಿ, ಅದರಿಂದ ನಮ್ಗೆ ಉಪಯೋಗ ಏನು, ಅದು ಉಪಯೋಗ ಆಗುತ್ತಾ ಇಲ್ಲ ಇದು ಒಂದು ಭ್ರಮೆನಾ ಅನ್ನೋ ಒಂದು ವಿಚಾರನ ನಾನು ತೊಗೊಂಡು ಬಂದಿದ್ದೀನಿ ಇವತ್ತು. ನೋಡಿ, ನಮ್ಮ ಮನೆಯ ಪೂಜೆ ಆಗಿದೆ. ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ ನಾನು, ಯಾವುದೇ ಅದ್ಧೂರಿ ಇಲ್ಲ, ಏನೂ ಇಲ್ಲ, ಸರಳವಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ನೋಡೋಣ. ನೋಡಿ, ಇಷ್ಟು ನಾವು ಒಂದು ಐಟಮ್ಗಳನ್ನ ಹಾಕಿ ಒಂದು ಗಂಟನ್ನ ಕಟ್ಟಿ ನಾವು ಇಟ್ಟಾಗ ನಮ್ಮ ಮನೆಗೆ ಲಕ್ಷ್ಮಿ ಆಗಮನ ಆಗುತ್ತೆ. ನಾವೆಲ್ಲರೂ ಏನಕ್ಕೆ ಕಷ್ಟಪಡ್ತೀವಿ? ಇದಕ್ಕೋಸ್ಕರನೇ ಕಷ್ಟಪಡ್ತೀವಿ. ಎಲ್ಲರಂತೆ ನಾವು ಇರಬೇಕು ಅನ್ನೋದಕ್ಕೆ ದುಡಿಮೆ ಮಾಡ್ತೀವಿ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಸದಾ ಈ ಲಕ್ಷ್ಮಿ ನಮ್ಮನೇಲಿ ಇರಬೇಕು ಅನ್ನೋದಕ್ಕೋಸ್ಕರನೇ ನಾವು ಈ ರೀತಿ ಯಾವ್ದಾದ್ರು ಒಂದನ್ನು ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ ಅಲ್ವಾ? ಇಲ್ಲಿ ಕವಡೆ, ಇದು ಲಕ್ಷ್ಮೀ ಪ್ರಿಯನೇ, ಶಂಖ, ಮತ್ತು ಗೋಮತಿ ಚಕ್ರ, ಮತ್ತು ಹವಳ, ಏಲಕ್ಕಿ, ಬೆಳ್ಳಿ. ಇಲ್ಲಿ ನಾವು ಚಿನ್ನ ಬಳಸಿಲ್ಲ, ಬೆಳ್ಳಿ ಮತ್ತು ಸ್ವಲ್ಪ ಕಾಯಿನು. ನಾನಿಲ್ಲಿ ಈ ಕಾಯಿನನ್ನು ನಾವು ಎಣ್ಸಿಲ್ಲ, ನಮ್ಮ ಒಂದು ಮುಷ್ಟಿಯಷ್ಟನ್ನ ನಾವು ಕಟ್ಟಿರೋದು. ಅಕ್ಷತೆ, ಅರಿಶಿನ ಕುಂಕುಮ, ಈ ಐಟಮ್ಗಳನ್ನೆಲ್ಲನೂ ನಾವು ಒಂದು ಕಟ್ತೀವಿ. ಮತ್ತು ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಈ ಕುದುರೆ ಲಾಳನ ಹೊಸದು ತಗೊಬರಬೇಕು ಅಂತ ಅಂತಾರೆ. ಇದು ಹೊಸದು ತರೋ ಅಂಥದ್ದಲ್ಲ. ಹೊಸದು ತಗೊಬಂದರೆ ನಾವು ಒಳಗಡೆ ನಮ್ಮ ಮನೆಯ ಬಾಗಿಲು ಒಳಗಡೆ ನೇತಾಕಬೇಕು. ಈ ರೀತಿ ಹಗ್ಗ ಅಥವಾ ಈ ರೀತಿ ರೆಡ್ಡು ದಾರಾನ ಕಟ್ಬಿಟ್ಟು ನಾವು ನೇತಾಕಬೇಕು. ನೂರ ಎಂಟು ಎಳೆ ದಾರಾನ ಮಾಡಿಕೊಂಡು ಈ ರೀತಿ ಆ ಕಡೆ ಈ ಕಡೆ ಎರಡು ಗಂಟನ್ನು ಹಾಕಿ ನಾವು ಈ ರೀತಿಯೇ ನೇತಾಕಬೇಕು. ಈ ರೀತಿ ನೇತಾಕಬಾರ್ದು, ಈ ರೀತಿ ಹಾಕಬೇಕು. ನಮಗೆ ರಸ್ತೆಯಲ್ಲಿ ಈ ಕುದುರೆ ಲಾಳ ಅನ್ನೋದು ಹಳೇದು ಕುದುರೆಯಿಂದ ಬಿದ್ದಿರುತ್ತಲ್ಲ ಅಂತೆ ಲಾಳ ಸಿಕ್ಕಿದ್ರೆ ಅವತ್ತಿನಿಂದ ನಮ್ಮ ಅದೃಷ್ಟ ಬದಲಾಯಿಸಿತು ಅಂತಲೇ ಒಂದು ಹೇಳ್ಬೋದು, ಅದೃಷ್ಟ ಬಂತು ಅಂತಲೇ ಹೇಳ್ಬೋದು. ಅದು ಸಿಕ್ಕೋದಿಲ್ಲ ಸಾಮಾನ್ಯವಾಗಿ, ಸಿಕ್ಕಿದ್ರೆ ತುಂಬಾ ಅದೃಷ್ಟ. ಮತ್ತು ಈ ಕುದುರೆ ಲಾಳ ಅನ್ನೋದು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಕುದುರೆಗಳು ತುಂಬ ಸವಾರಿ ಮಾಡ್ತಾರಲ್ಲ, ಕುದುರೆಗಳು ಆ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಅಲ್ಲಿ ಸಿಗುತ್ತೆ ಇದು ಕುದುರೆ ಲಾಳ ಅನ್ನೋದು.
ಇದು ನಮ್ಮ ತಂದೆಯವರು ತಂದಿಟ್ಟಿದ್ರು, ಹಾಗಾಗಿ ನಾನು ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿಟ್ಟಿದ್ದೆ. ಇದು ಒಂದು ಕ್ವಶನ್ ಬಂದಿದ್ದಕ್ಕೆ ಇವತ್ತು ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ನಾವೇನು ಮಾಡಬೇಕು ಅಂತಂದರೆ, ಇದಿಷ್ಟು ಐಟಮ್ನ ಕಟ್ಬಿಟ್ಟು ಬರೀ ಇಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದಲ್ಲ. ಈ ಜೊತೇಲಿ ನಾವು ಲಕ್ಷ್ಮೀನಾರಾಯಣನ ಪ್ರಾರ್ಥನೆ ಮಾಡಬೇಕು. ಏನಕ್ಕೆ ಅಂದರೆ, ನಾವು ಬರೀ ಲಕ್ಷ್ಮೀ ಆಗಮನ ಆಗಲಿ ಅಂತ ಹೇಳಿ ನಾವು ಯಾವತ್ತೂ ಈ ಗಂಟನ್ನು ಬರೀ ಲಕ್ಷ್ಮಿ ಅಂತ ಹೇಳಿ ನಾವು ಕಟ್ಟಬಾರ್ದು. ಲಕ್ಷ್ಮೀ ನಾರಾಯಣನ ಸಮೇತ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ ಅಂತ ಹೇಳಿಬಿಟ್ಟು ಒಂದು ಚೀಟಿಲಿ ಬರೆದ್ಬಿಟ್ಟು ಆ ಚೀಟಿನ ಇದ್ರೊಳಗಡೆನೆ ಹಾಕಿ ಕಟ್ಟಿಡಬೇಕು. ಆ ಕಟ್ಟಿಟ್ಟು ನಾವು ಸದಾ ನಾವು ಪ್ರತಿನಿತ್ಯ ಪೂಜೆ ಮಾಡಿದ್ರು ಸರಿಯೇ, ಇಲ್ಲ ವಾರ ವಾರ ಪೂಜೆ ಮಾಡಿದ್ರು ಸರಿಯೇ, ನಾವು ಪೂಜೆ ಮಾಡುವಾಗಲೆಲ್ಲ ಯಾವಾಗ ಪೂಜೆ ಮಾಡಿದ್ರು ಅಷ್ಟೇ ಇದು ಇದ್ರ ಮೇಲೆ ಒಂದು ಗಂಟನ್ನು ಕಟ್ತೀವಲ್ಲ ನಾವು, ಈ ರೀತಿ ಗಂಟನ್ನು ಕಟ್ತೀವಲ್ಲ ನೋಡಿ, ಇದನ್ನು ತೆಗೆದು ಬಿಡಬೇಕು. ಇದಿಷ್ಟು ಐಟಮ್ನೆಲ್ಲ ನಾವು ಹಾಕಿ ನಾವು ಒಂದು ಗಂಟನ್ನು ಕಟ್ತೀವಲ್ಲ, ಈ ಗಂಟನ್ನು ಕಟ್ಟಿ ಕಟ್ಟಿದ ಮೇಲೆ ಈ ರೀತಿ ನಾವು ಚೌಕಾಕಾರವಾಗಿ ಒಂದು ಗಂಟನ್ನು ಕಟ್ಕೋತೀವಿ ಅಲ್ವಾ. ಈ ರೀತಿನ ಗಂಟನ್ನು ಕಟ್ಟಿದ ಮೇಲೆ ಈ ಗಂಟು ಮೇಲೆ ನಾವು ಪ್ರತಿ ಪೂಜೆ ಮಾಡುವಾಗಲೂ ಯಾವುದೇ ಹೂವಿಟ್ಟು ಪೂಜೆ ಮಾಡಿದ್ರೂ ಕೂಡ ನಾವು ಒಂದು ತುಳಸಿ ದಳನ ಇಟ್ಟು ಪೂಜೆ ಮಾಡಬೇಕು. ಒಂದು ತುಳಸಿ ದಳನ ಪೂ ಇಟ್ಟು ಪೂಜೆ ಮಾಡಿದ್ರೆ ನಮಗೆ ಲಕ್ಷ್ಮೀನಾರಾಯಣನ ಸಮೇತ ಆಗಮನ ಆಗ್ತಾರೆ ಅನ್ನೋದು ಒಂದು. ಮತ್ತು ಫ್ರೆಂಡ್ಸ್, ನಾವು ಈ ರೀತಿ ಗಂಟನ್ನು ಕಟ್ಟಿ ತುಳಸಿ ದಳನ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಈ ಗಂಟನ್ನು ಯಾವ ಸಮಯದಲ್ಲಿ ಕಟ್ಟಬೇಕಪ್ಪ, ಇದನ್ನು ನಾವು ಯಾವ ರೀತಿ ತಯಾರು ಮಾಡ್ಕೋಬೇಕು, ಯಾವಾಗ ತಯಾರು ಮಾಡ್ಕೋಬೇಕು ಅಂತಂದರೆ, ನಾವು ನಮ್ಮ ಮನೆಯ ದೇವರು ವಾರದ ದಿನ ಬೆಳಗಿನ ಜಾವ ಮೂರು ಮೂರುವರೆ ಒಳಗಡೆನೆ ನಾವು ಈ ಗಂಟನ್ನು ತಯಾರು ಮಾಡಿ ಇಡಬೇಕಾಗುತ್ತೆ. ದೇವ್ರ ಮನೇಲಿ ಇಡಬೇಕು. ಮತ್ತು ಬೀರು ಒಳಗಡೆ ಎಲ್ಲ ಇಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮಂತ್ಲಿ ಡೇಟ್ ಆದಾಗ ಬಟ್ಟೆ ತೊಗೊಳೋದಕ್ಕಾಗಲಿ ಹಣ ತೊಗೊಳೋದಕ್ಕಾಗಲಿ ನಾವು ಬೀರುನ ಮುಟ್ಟೆ ಮುಟ್ತೀವಿ ಅಲ್ವಾ. ಅದು ಒಂಥರ ಸೂತ್ಕಕ್ಕೆ ಸಿಗಾಕೊಂಡಂಗಾಗುತ್ತೆ. ಅದಕ್ಕೆ ನಾವು ಏನು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಬೇಕು. ಇದನ್ನು ಒಂದು ಗಂಟನ್ನು ಕಟ್ಟಿ ಒಂದು ಮಣೆ ಮೇಲೆ ಇಟ್ಬಿಟ್ಟು ಅದಕ್ಕೆ ತುಳಸಿ, ನೀವು ಯಾವ ಹೂವಾದರೂ ಹಾಕಿ ಒಂದೇ ಒಂದು ದಳನ ತುಳಸಿನ ಇಟ್ಟು ಪೂಜೆ ಮಾಡಬೇಕು. ಈ ಗಂಟನ್ನು ನಾವು ಯಾವುದೇ ಮಧ್ಯಾಹ್ನ ಆಗಿರ್ಬೋದು ಸಂಜೆ ಆಗಿರ್ಬೋದು ಮಾಡಬಾರ್ದು. ಬೆಳಗಿನ ಜಾವ ಮೂರರಿಂದ ಮೂರು ಒಳ ಮೂರುವರೆ ಒಳಗಡೆನೆ ನಾವು ಈ ಗಂಟನ್ನು ತಯಾರು ಮಾಡ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ತಯಾರು ಮಾಡಬೇಕು. ಆವಾಗಲೇ ನಮಗೆ ಶ್ರೀ ಲಕ್ಷ್ಮೀನಾರಾಯಣನ ಸಮೇತ ನಮಗೆ ಆಶೀರ್ವಾದ ಸಿಗೋದು. ಮತ್ತು ಪ್ರತಿ ಸತಿ ನಾವು ಪೂಜೆ ಮಾಡುವಾಗ ಅಷ್ಟೇ ಮಹಾಲಕ್ಷ್ಮೀ ತಾಯಿ ನಮ್ಮ ಮನೆಗೂ ಬಾರಮ್ಮ ಅಂತ ಕರೆಯೋದಲ್ಲ, ಲಕ್ಷ್ಮೀನಾರಾಯಣನ ಸಮೇತ ನಮ್ಮ ಮನೆಗೆ ನಾವು ಕರಿಬೇಕಾಗಿರೋದು.
ಏಕಂತಂದರೆ ನಮ್ಮ ಮನೆಯಲ್ಲೂ ಕೂಡ ನಮ್ಮ ತಂದೆ ಆಗಿರ್ಬೋದು, ನಮ್ಮ ಮಗ ಆಗಿರ್ಬೋದು, ಇಬ್ಬರು ಕೂಡ ದೇವಸ್ಥಾನದ ಪೂಜಾರಿನೇ. ಅವರು ಪೂಜಾರಿ ಅರ್ಚಕರ ಥರ ಕೆಲಸ ಮಾಡೋದವರು. ಸ್ವಂತ ದೇವಸ್ಥಾನ ಇದೆ, ಅಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ತಂದೆ ಸುಮಾರು ಹುಟ್ಟುತ್ತಾವಲಿಂದ ಇಲ್ಲಿವರೆಗೂ ಕೂಡ ಅದೇ ಕೆಲಸನ ಮಾಡ್ಕೊ ಬಂದಿದ್ದಾರೆ. ಹಾಗಾಗಿ ನನ್ನ ನಾನು ವಿಡಿಯೋದಲ್ಲಿ ಬೇರೆ ಬೇರೆ ವಿಡಿಯೋ ಮಾಡೋ ಅಂಥದ್ದೇ ಇಲ್ಲ. ಈ ಥರ ವಿಡಿಯೋಗಳನ್ನ ನಾನು ದೇವರ ಬಗ್ಗೆ ಗೊತ್ತಿರೋ ಅಷ್ಟು ವಿಡಿಯೋನ ಮಾಡ್ಬೋದು. ಇಲ್ಲಿ ಒಂದೊಂದು ಸರಿ ಏನು ಮಾಡಿಬಿಡ್ತಾರೆ ಅಂದರೆ ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರನೇ ನಾನು ಆ ರೀತಿ ಎಲ್ಲ ಮಾಡ್ತಾಯಿಲ್ಲ. ನೆಕ್ಸ್ಟ್ ಟೈಮು ನಾನು ನಮ್ಮ ತಂದೆ ಮನೆಗೆ ಹೋದಂಥ ದಿನದಲ್ಲಿ ನಾನು ಯಾವ ದೇವಸ್ಥಾನ ಪೂಜೆ ಮಾಡ್ತಾರೆ ಏನು ಅಂತ ಎಲ್ಲ ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದಿಷ್ಟ ಆದಮೇಲೆ ಫ್ರೆಂಡ್ಸ್, ನಾವು ಇದನ್ನು ಕಟ್ಟಿಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಖಂಡಿತ ನಿಮಗೆ ಲಕ್ಷ್ಮಿ ಆಗಮನ ಆಗುತ್ತೆ. ಕಷ್ಟ ಇರೋವಂಥ ದಿನ ಕಳೆದು ನಮಗೆ ಲಕ್ಷ್ಮೀ ನಾರಾಯಣನ ಸಮೇತ ನಮ್ಗೆ ಆಶೀರ್ವಾದ ಸಿಕ್ಕ ದಿನ ಲಕ್ಷ್ಮಿ ಆಗಮನ ಹಾಗೆ ಆಗುತ್ತೆ. ಮತ್ತು ಫ್ರೆಂಡ್ಸ್, ನಾವು ಇವಾಗ ಏನು ಮಾಡ್ತೀವಿ ಅಂತ ಅಂದರೆ, ನಾವು ಯಾವುದೇ ಒಂದು ಗಂಟು ಕಟ್ಟಲಿ ಇಲ್ಲ ಒಂದು ಹರಕೆ ಕಟ್ಟಲಿ, ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಸುಮಾರು ಎಲ್ಲ ದೇವ್ರಿಗೂ ಏನೋ ಒಂದು ಕೆಲಸ ಆಗಬೇಕು ಅಂದರೆ ನಾನಾ ಥರ ದೇವ್ರಿಗೆ ನಾವು ಹರಕೆನ ಕಟ್ಕೊಂಡ್ಬಿಡ್ತೀವಿ. ಅಷ್ಟು ಹರಕೆ ಕೂಡ ನಮ್ಮ ತಲೆಯಲ್ಲಿ ನೆನಪಿರೋದಿಲ್ಲ, ತೀರಿಸೋ ಅಂಥ ಟೈಮ್ ಬಂದಾಗ ಮರ್ತ್ಬಿಟ್ಟಿರ್ತೀವಿ. ಮತ್ತು ಸುಮಾರು ಜನ ಎಲ್ಲಾದರೂ ಶಾಸ್ತ್ರ ಕೇಳೋಕ್ಕೆ ಹೋದಾಗ, ದೇವ್ರ ದೇವಸ್ಥಾನಗಳಲ್ಲಿ ಕೇಳೋಕ್ಕೆ ಹೋದಾಗ ತುಂಬ ಜನ ಹೇಳ್ತಾರೆ, ನಿಮಗೆ ಯಾವುದಾದ್ರೂ ದೇವರ ಹರಕೆ ಇದೆಯಾ ನೋಡಿ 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 ಅಂತ ಹೇಳ್ತಾರೆ. ಹರಕೆ ತೀರಿಸಿಲ್ಲ ಅಂತಿರುತ್ತೆ, ಹೆಣ್ಣು ದೇವ್ರದ್ದಾಗಿರ್ಬೋದು ಗಂಡು ದೇವ್ರದ್ದಾಗಿರ್ಬೋದು ನೋಡಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಅಂತ ನಾವುಗಳು ವಾದ ಮಾಡ್ತೀವಿ, ಯಾವುದು ಇಲ್ಲ ಎಲ್ಲ ತೀರಿಸಿದ್ದೀವಿ ಅಂತ ವಾದ ಮಾಡ್ತೀವಿ. ಅದು ತುಂಬ ಈ ರೀತಿ ಕಟ್ ಹರಕೆಗಳ್ನ ಮಾಡ್ಕೊಂಡಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕಂದ್ರೆ ನಾವು ನಾವು ಯಾವುದೇ ದೇವ್ರಿಗೆ ಹರಕೆ ಕಟ್ಟಿದ್ರು ಕೂಡ ನಾವು ಹನ್ನೊಂದು ರೂಪಾಯಿ ಹರಕೆ ಕಟ್ತಾ ಇದ್ದೀವಿ. ಈಗ ಒಂದು ರಾಘವೇಂದ್ರ ಸ್ವಾಮಿಗೆ ನಾವು ಹರಕೆ ಕಟ್ತೀವಿ ಅಂತಂದಾಗ ಆ ರಾಘವೇಂದ್ರ ಸ್ವಾಮಿಲಿ ನಮಗೆ ಯಾವ ಕೆಲಸ ಆಗಬೇಕು, ಆ ಕೆಲಸ ಆದ ನಂತರ ನಾವು ಏನು ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ತೀವಿ ಅನ್ನೋದನ್ನು ಒಂದು ಚೀಟೀಲಿ ಡೀಟೇಲಾಗಿ ಬರೆದ್ಬಿಟ್ಟು ನಾವು ಗಂಟು ಒಳಗಡೆನೆ ಸೇರಿಸಿ ನಾವು ಹರಕೆ ಜೊತೆಲೇ ಸೇರಿಸಿ ಕಟ್ಟಿಟ್ಟಾಗ ನಾವು ಯಾವುದಾದ್ರೂ ಒಂದು ಸಮಯದಲ್ಲಿ ಒಂದು ದೇವ್ರಿಗೆ ಹೋಗ್ತೀವಿ ಅಂದಾಗ ಅದು ಬಿಚ್ಕೋತೀವಿ ಅಂತಂದಾಗ ಅವಾಗ ಬಿಚ್ಚಿದಾಗ ನೆನಪು ಬರುತ್ತೆ. ಮತ್ತು ಇಲ್ಲ ಅಂತಂದರೆ ಒಂದು ನೂರು ಪೇಜಷ್ಟು ಒಂದು ಪೆನ್, ಒಂದು ಬೈಂಡು ಮತ್ತು ಒಂದು ಪೆನ್ನನ್ನು ಇಟ್ಕೊಂಡು ನೂರು ಪೇಜದ ಒಂದು ಬೈಂಡು ಒಂದು ಪೆನ್ನನ್ನು ಒಂದು ದೇವ್ರ ಮನೇಲಿ ಇಟ್ಕೊಂಡು ನಾವು ಈ ರೀತಿ ಯಾವ್ದಾದ್ರು ದೇವ್ರಿಗೆ ಹರಕೆ ಕಟ್ಟಿದ್ದೀವಿ ಅಂತ ಅಂದಾಗ ಅದ್ರ ಡೇಟು ಮತ್ತು ಎಷ್ಟು ರೂಪಾಯಿ ನಾವು ಹರಕೆ ಕಟ್ಟಿದ್ದೀವಿ, ಏನು ಕೆಲಸಕ್ಕೆ ಕಟ್ಟಿದ್ದೀವಿ ಅನ್ನೋದನ್ನು ನಾವು ಆ ನೋಟ್ಬುಕ್ಕಲ್ಲಿ ನೋಟ್ ಮಾಡಿಟ್ಟರೂ ಕೂಡ ನಮಗೆ ನೆನಪಾಗ್ತಾ ಇರುತ್ತೆ. ಇದು ನಾವು ಮಾಡಿಲ್ಲ ಅಂದರೂ ಕೂಡ ಅಕಸ್ಮಾತು ನಮ್ಮ ಮಕ್ಕಳು ಕೂಡ ಯಾರಾದ್ರೂ ನಾವಿಲ್ಲ ಅಂದಂಥ ಕಾಲಕ್ಕೆ ಅದು ಅವ್ರ ಕೈಗೆ ಸಿಕ್ಕಿದಾಗ ಅವ್ರು ಮಾಡ್ತಾರೆ ಅನ್ನೋದಿರುತ್ತೆ. ಯಾಕಂದರೆ ನಾವು ಮಾಡಿರೋ ಹರಕೆ ನಮ್ಮ ಮಕ್ಳಿಗೂ ಕೂಡ ಇರುತ್ತೆ ಅಂತ ಹೇಳ್ತಾರಲ್ವ, ಗಾದೆ ಇದೆ. ಅದಕ್ಕೋಸ್ಕರನೇ ಈ ರೀತಿ ಹೇಳ್ತಾ ಇದ್ದೀನಿ. ಅದು ಇವಾಗ ನಾವು ಸುಮಾರು ಜನ ಕಟ್ಬಿಟ್ಟಿರ್ತಾರೆ. ಯಾವ್ದು ಸುಮಾರು ದೇವ್ರುಗಳ್ಗೂ ಹರಕೆನ ಕಟ್ಟಿರ್ತಾರೆ, ಎಲ್ಲ ದೇವ್ರಿಗೂ ಹರಕೆ ಕಟ್ಕೊಂಡಿರ್ತಾರೆ. ಏನೋ ಒಂದು ಕೋರ್ಟ್ ಕೇಸ್ ಆಗಬೇಕಾ, ಇಲ್ಲ ಮದುವೆ ಆಗಬೇಕಾ, ಇಲ್ಲ ಓದಿನ ಬಗ್ಗೆ ಆಗಿರ್ಬೋದು, ಇಲ್ಲ ಮನೆ ಕಟ್ಟಬೇಕು ಅನ್ನೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಹರಕೆ ಕಟ್ಟಿರ್ತಾರೆ. ಅದೇನಾಗ್ಬಿಡುತ್ತೆ ಅಂತಂದಾಗ ಎಲ್ಲ ಒಂದು ದೇವ್ರ ಮನೆಯಲ್ಲಿ ಇಟ್ಟಿರ್ತಾರೆ, ಅದು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಮಿಕ್ಸ್ ಆದಾಗ ಏನಾಗ್ಬಿಡುತ್ತೆ ಅಂದರೆ, ನಾವು ಯಾವುದೋ ಒಂದು ದೇವ್ರಿಗೆ ಹೋದಾಗ ಏನು ಮಾಡ್ತಾರೆ, ಅದನ್ನು ಬಿಚ್ಬಿಟ್ಟು ಅಲ್ಲಿ ಹಾಕ್ಬಿಡ್ತಾರೆ. ನಾವು ಯಾವ ದೇವ್ರಿಗೆ ಹರಕೆ ಕಟ್ಟಿದ್ದೀವಿ ಅನ್ನೋದೇ ಅವಾಗ ಮರ್ತೋಗ್ಬಿಟ್ಟಿರುತ್ತೆ. ಒಂದು ದೇವ್ರಿಗೆ ಅರ್ಪಣೆ ಮಾಡಿಬಿಡ್ತಾರೆ. ಅದು ತಪ್ಪು ನಡೆಯುತ್ತೆ. ಈ ತಪ್ಪು ನಡಿಬಾರ್ದು ಅಂತಂದರೆ ನೀವು ನೋಟ್ಬುಕ್ಕಲ್ಲಿ ನೋಟ್ ಮಾಡಿ ಇಡಬೇಕು. ಇಲ್ಲ ಅಂತಂದರೆ ಆ ಗಂಟನ್ನ ಕಟ್ತೀವಲ್ಲ ನಾವು, ಹರಕೆ ಗಂಟು ಕಟ್ತೀವಲ್ಲ, ಆ ಗಂಟು ಒಳಗಡೆ ಅಮೌಂಟ್ ಜೊತೆಯಲ್ಲೂ ಕೂಡ ನಾವು ಈ ಒಂದು ಚೀಟಿನ ಇಟ್ಟರೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾರ್ವಾಡಿಯವರು ಮಾಡುವಂತಹ ಚಮತ್ಕಾರಿನ ಅದು ನಿಜನಾ ಸುಳ್ಳು ಅನ್ನೋದು ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಸುಮ್ಮನೆ ಸುಮ್ಮನೆ ಬೇಡವಾ ಕಮೆಂಟ್ ಮಾಡಬೇಡಿ. ನಾನು ನನ್ನ ವಿಡಿಯೋದಲ್ಲಿ, ನಾನು ಹಿಂದಿನ ವಿಡಿಯೋದಲ್ಲಿ ದೀಪಾವಳಿ ಅಮಾವಾಸ್ಯೆ ಹಬ್ಬದ ವಿಡಿಯೋದಲ್ಲಿ ತೋರಿಸಿದೆ. ಆ ವಿಡಿಯೋಗೆ ಬ್ಯಾಡ್ ಕಮೆಂಟ್ ಬಂದಿದೆ, ನಾನು ಡಿಲೀಟ್ ಮಾಡಿದ್ದೀನಿ, ಕಮೆಂಟ್ನ ರಿಮೂವ್ ಮಾಡಿದ್ದೀನಿ. ನೀವ್ಯಾಕೆ ಶ್ರೀಮಂತರಾಗಿಲ್ಲ ಮತ್ತು ಇದೆಲ್ಲ ಮಾಡ್ತೀರಾ ಅಂತ ಹೇಳಿ ನನಗೆ ಬ್ಯಾಡ್ ಕಮೆಂಟ್ ಆಗಿದ್ದಾರೆ. ನಮಗೆ ದೇವರು ಅನ್ನ ಬಟ್ಟೆಗೆ ಯಾವುದಕ್ಕೂ ತೊಂದರೆ ಕೊಟ್ಟಿಲ್ಲ, ಎಲ್ಲದರಲ್ಲೂ ನಮಗೆ ಚೆನ್ನಾಗೇ ಇಟ್ಟಿದ್ದಾರೆ. ನಾವು ಹಾಕೊಳ್ಳೋ ಬಟ್ಟೆ ನೋಡಿ ನೀವು ಕಮೆಂಟ್ ಮಾಡಿದ್ದೀರಾ. ನಾನು ಹೇಳ್ತಾ ಇದ್ದೀನಿ, ನಾನು ವ್ಯಾಪಾರಕ್ಕೆ ಯಾವ ರೀತಿ ಹೋಗಬೇಕು ಆ ರೀತಿ ಹೋಗ್ತಾ ಇದ್ದೀನಿ ನಾನು. ನಮಗೆ ಹಾಕೊಳ್ಳೋಕ್ಕೆ ಬಟ್ಟೆ ಇಲ್ಲ ಅಂತ ಇಲ್ಲ, ತಿನ್ನೋಕ್ಕೆ ಅನ್ನ ಇಲ್ಲ ಅಂತ ಅಲ್ಲ. ನಾವು ರಸ್ತೆಯಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ನಾವು ಸ್ಟೈಲಾಗಿ ಹೋದರೆ ಏನಂತಾರೆ, ನಾವು ವ್ಯಾಪಾರ ಮಾಡುವ ಲಕ್ಷಣ ಅಲ್ಲ ಅದು. ನಾವು ವ್ಯಾಪಾರಕ್ಕೆ ಯಾವ ಥರ ಹೋಗಬೇಕು, ಯಾವ ಥರ ಇರಬೇಕು, ಆ ರೀತಿಯೇ ನಾನು ಹೋಗ್ತಾ ಇದ್ದೀನಿ. ತುಂಬ ಜನ ಇದನ್ನು ನನಗೆ ಕಮೆಂಟ್ಗಳು ಮಾಡಿದ್ದಾರೆ, ಫಸ್ಟು ನೀವು ಈ ಕೆಲಸ ಮಾಡಿ ಮುಂದುವರೆದ ಮೇಲೆ ಆಮೇಲೆ ಮಾಡಿ ಅಂತ. ನಮ್ಗೆ ಈ ಕೆಲಸದಿಂದ ಆಗಿದೆ ಕೆಲಸಗಳು, ಅದಕ್ಕೋಸ್ಕರನೇ ನಾನು ಈ ಆ ವಿಡಿಯೋನ ಮಾಡಿದೆ. ಅದನ್ನು ಬಿಟ್ಟು ಬೇರೆ ಬೇರೆ ಕಮೆಂಟ್ ಎಲ್ಲನೂ ಮಾಡಿದೆ. ಅದು ನಾನು ಹೇಳೋದು ಒಂದು, ಕಮೆಂಟ್ ಮಾಡೋರು ತುಂಬಾ ನಮ್ಮ ಜೊತೆ ಕ್ಲೋಸಾಗಿರೋ ಅಂಥವ್ರು, I ಡಿಗಳ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡೋವಂಥವ್ರು. ಯಾರೂ ಹೊಸಬ್ರಂತೂ ಯಾರೂ ಮಾಡೋದಿಲ್ಲ. ಮತ್ತು ಆ ಕಮೆಂಟ್ ಆ ಕಮೆಂಟ್ನ ನಾನು ಚೆಕ್ ಮಾಡಿಸಿದಾಗ ಸೃಷ್ಟಿ ಮಾಡ್ಕೊಂಡು ಮಾಡಿರ್ತಾರೆ, ನೇಮ್ಗಳನ್ನ ಚೇಂಜ್ ಮಾಡ್ಕೊಂಡು ಬಂದು ಮಾಡಿರ್ತಾರೆ. ಈ ರೀತಿಯೇ ಆಗ್ತಿದೆ. ನನಗೆ ಇದು ತುಂಬ ಅನುಭವ ಆಗಿದೆ ಈ ರೀತಿ. ದಯವಿಟ್ಟು ಹೇಳ್ತೀನಿ, ಬ್ಯಾಡ್ ಕಮೆಂಟ್ ಹಾಕೋರಿಗೆ, ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ ಅಂತ ತಿಳ್ಕೊಳ್ಳಿ. ನಿಮ್ಮ ಮನೆಯ ಹೆಣ್ಮಕ್ಳು ಈ ರೀತಿ ಒಂದು ಚಾನಲ್ನ ನಡೆಸ್ತಾ ಇದ್ದಾರೆ ಅಂದ್ಕೊಳ್ಳಿ, ಸೋಷಿಯಲ್ ಮೀಡ್ಯಾದಲ್ಲಿದ್ದಾರೆ ಅಂತ ಅಂದ್ಕೊಳ್ಳಿ. ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತೀರಾ ಆ ರೀತಿ ನಿಮಗೆ ಸಪೋರ್ಟ್ ಕೊಡೋಕ್ಕೆ ನಮ್ಗಳಿಗೆ ಆಗಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಬೇಜಾರು ಇಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿಲ್ಲ ಅಂದರೂ ನಾವು ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ಬ್ಯಾಡ್ ಕಮೆಂಟ್ ಮಾತ್ರ ಹಾಕಬೇಡಿ ಅಂತ ಕೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಆದಷ್ಟು ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ತಾ ಇದ್ದೀನಿ. Thank you friends. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇದು ಸತ್ಯನ ಸುಳ್ಳ ಅಂತ ನಿಮಗೂ ಕೂಡ ಗೊತ್ತಾಗಿದೆ. ಒಂದು ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.